ಪ್ರೀತಿಯ ವಿದ್ಯಾರ್ಥಿಗಳೇ, ತಮಗೆಲ್ಲ Chittara Books ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಸಿರಿಗನ್ನಡ ಪದ್ಯಭಾಗ ಒಂದು, ಸಂಕಲ್ಪ ಗೀತೆ. ಹೊಸ ಕನಸನ್ನು ಬಿತ್ತಬೇಕಾದರೆ ನಾವು ಹೇಗೆ ಬದುಕಬೇಕು? ಮತಗಳೆಲ್ಲವೂ ಸನ್ಮಾರ್ಗ ತೋರಿಸುವ ಪಥಗಳಾಗಿ ಎಂಬುದನ್ನು ಹೊಸ ಕನಸನ್ನು ಬಿತ್ತಬೇಕಾದರೆ ನಾವು ಹೇಗೆ ಬದುಕಬೇಕು? ಮತಗಳೆಲ್ಲವೂ ಸನ್ಮಾರ್ಗ ತೋರಿಸುವ ಪಥಗಳಾಗಿವೆ ಎಂಬುದನ್ನು ಅರಿತು ಎಚ್ಚರಿಕೆಯಿಂದ ನಾವು ಬಾಳಬೇಕು. ಭಯ ಮತ್ತು ಸಂಶಯಗಳಿಂದ ಮಸಕಾಗಿರುವ ಕಣ್ಣಿನಲ್ಲಿ ಭವಿಷ್ಯ ಕನಸು ಬಿತ್ತುತ್ತಾ ಬದುಕಬೇಕು. ಕೊಟ್ಟಿರುವ ಪ್ರಶ್ನೆಗಳಿಗೆ ಎಂಟರಿಂದ ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿ. ನಾವು ಯಾವ ಸಂಕಲ್ಪ ಕೈಗೊಳ್ಳಬೇಕೆಂಬುದು ಕವಿ ಶಿವರುದ್ರಪ್ಪನವರ ಆಶಯ. ನಮ್ಮ ಸುತ್ತಮುತ್ತಲೂ ಕವಿದಿರುವ ದ್ವೇಷ, ಅಸೂಯೆ ಎಂಬ ಕತ್ತಲೆಯನ್ನು ಕಳೆಯಲು ಪ್ರೀತಿಯ ಹಣತೆಯನ್ನು ಹಚ್ಚುವುದು, ಸಮಾಜದ ಅಡ್ಡಿ ಆತಂಕದ ಬಿರುಗಾಳಿಗೆ ಹೊಯ್ದಾಡುತ್ತಿರುವ ನಮ್ಮ ಬದುಕೆಂಬ ಹಡಗನ್ನು ಎಚ್ಚರದಿಂದ ಮುನ್ನಡೆಸುವುದು, ನದಿ ಜಲಗಳನ್ನು ಶುಚಿಗೊಳಿಸುವ ಮುಂಗಾರಿನ ಮಳೆ ಮತ್ತು ಕಾಡು ಮೇಡುಗಳನ್ನು ಹಚ್ಚ ಹಸಿರಾಗಿಸುವ ವಸಂತ ಕಾಲದಂತೆ ಪರಿಸರ ಪ್ರೇಮಿಯಾಗುವುದು, ಸಹೋದರತೆ ಹಾಗೂ ಸಮಾನತೆಯ ಸಮಾಜ ನಿರ್ಮಿಸುವುದು, ಭಾಷೆ, ಮತ, ಧರ್ಮ, ಜಾತಿಗಳ ಭೇದ ಭಾವದಿಂದ ಮನುಜರ ನಡುವೆ ಉಂಟಾಗಿರುವ ಅಡ್ಡಗೋಡೆಯನ್ನು ಕೆಡಹಿ ಸಮಾನತೆಯ ಭಾವನೆ ಮೂಡಿಸುವುದು, ಮನುಜ ಮನುಜರ ನಡುವೆ ಸಂಬಂಧ ಸೇತುವೆ ನಿರ್ಮಿಸುವುದು, ಮತಗಳೆಲ್ಲವೂ ಸನ್ಮಾರ್ಗ ತೋರುವ ಪಥಗಳು ಎಂಬುದನ್ನು ಅರಿಯುವುದು, ಭಯ ಸಂಶಯದ ಕಣ್ಣುಗಳಲ್ಲಿ ಭವಿಷ್ಯದ ಕನಸು ಬಿತ್ತುವುದು ಮುಂತಾದ ಸಂಕಲ್ಪವನ್ನು ಕೈಗೊಂಡು ಅನುಷ್ಠಾನಗೊಳಿಸಬೇಕು.